ಹತ್ತನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ನಾವು ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಈ ಪ್ರಶ್ನೆ ಪತ್ರಿಕೆಯನ್ನು ಈಗ ಸಾಲ್ವ್ ಮಾಡ್ತಾ ಸಾಗೋಣ ಬನ್ನಿ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮೊದಲ ಪ್ರಶ್ನೆ ಈ ರೀತಿಯಾಗಿದೆ. Choose the appropriate question tag for the following statement. Boys are playing cricket. So ಇಲ್ಲಿ ವಿದ್ಯಾರ್ಥಿಗಳು ಸರಿಯಾಗಿ ಗಮನಿಸಬೇಕು ನಾವು. Boys are playing cricket, ಇಲ್ಲಿ ಆರ್ ಅಂತಕ್ಕಂಥದ್ದು ಸಹಾಯಕ ಕ್ರಿಯಾಪದವಾಗಿದ್ದು ಬಾಯ್ಸ್ ಅನ್ನೋದನ್ನು ನಾವು ದೇ ಅಂತ ಕರಿತೀವಿ. ಅಕಸ್ಮಾತಾಗಿ ಅಲ್ಲಿ ಬಾಯ್ ಅಂತಕ್ಕಂಥದ್ದು ಬಂದಿದ್ದರೆ ಅಲ್ಲಿ ನಾವು ಅದನ್ನು ಹಿ ಮಾಡ್ಕೋಬೇಕಾಗ್ತಾ ಇತ್ತು. ಸೊ ಇಲ್ಲಿ ಬಾಯ್ಸ್ ಇರೋದ್ರಿಂದ ದೇ ಅಂತ ತಿಳ್ಕೊಂಬಿಟ್ರೆ ಇರ್ತಕ್ಕಂತಹ ಕ್ವಶನ್ ಟ್ಯಾಗ್ ಏನು ಕೊಟ್ಟಿದ್ದಾರಲ್ಲ ಸ್ಟೇಟ್ಮೆಂಟ್ ಅದು ಪಾಸಿಟಿವ್ನಲ್ಲಿದೆ, ಅದನ್ನು ನಾವು ನೆಗೆಟಿವ್ ಮಾಡ್ಕೋಬೇಕಾದ್ರೆ ಆರಂಟ್ they ಅಂತ ಆಗುತ್ತೆ. ಸೊ ಇನ್ನು ಎರಡನೇ ಪ್ರಶ್ನೆ ಬಂದುಬಿಟ್ಟು read the given conversation and choose the language function for the underline sentence ಅಂತ ಹೇಳಲಾಗಿದೆ. Could you please open the window for the bright light ಅಂತ ಸುಶೀಲಾ ಕೇಳಿದಾಗ it is please ಅನ್ನುವಂತಹ ಒಂದು ಪದ ಈ ಒಂದು ವಾಕ್ಯದಲ್ಲಿ ಬಂದಿರೋದ್ರಿಂದ ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಏನಾಗಿರುತ್ತೆ ಅಂದರೆ ರಿಕ್ವೆಸ್ಟ್ ಆಗಿರುತ್ತೆ ವಿದ್ಯಾರ್ಥಿಗಳೇ. ಇನ್ನು ಮೂರನೇ ಪ್ರಶ್ನೆಗೆ ಬಂದ್ಬಿಟ್ಟು read the following conversation and fill in the blanks using the most appropriate word ಅಂತ ಹೇಳಲಾಗಿದೆ. ಇಲ್ಲಿ ಜಯಂತಿ ಹೇಳ್ತಾಳೆ, hello Savita, where had you been yesterday, ನಿನ್ನೆ ನೀನು ಎಲ್ಲಿ ಹೋಗಿದ್ದೆ ಅಂತ ಪ್ರಶ್ನೆ ಕೇಳ್ತಾಳೆ. ಆಗ ಸವಿತಾ ಹೇಳ್ತಾಳೆ, hi sister, I went to a film, ನಾನು ಒಂದು ಚಲನಚಿತ್ರ ನೋಡಲಿಕ್ಕೆ ಹೋಗಿದ್ದೆ ಅಂತ ಹೇಳ್ತಾಳೆ. So Jayanti, oh if you had called me, ನೀನು ನನ್ನನ್ನು ಕರೆದಿದ್ದರೆ I would have come to I would have come to come with you ಅಂತ ಹೇಳ್ತಾರೆ. ಸರಿಯಾದ ಉತ್ತರ ವುಡ್ have ಆಗಿರುತ್ತೆ. Read the following and choose the infinitive ಅಂತ ಅಂದ ತಕ್ಷಣ ಇಲ್ಲಿ ಟೂ ಪ್ಲಸ್ ವಿ ಒನ್ ಇರಬೇಕಾಗತ್ತೆ. So to plus V one ಎಲ್ಲಿದೆ ಅಂತಂದರೆ life is a great challenge for the lethargic mind, so all must work to work hard to get success ಅಂತ ಹೇಳಿದ್ದಾರೆ. ಟು ಗೆಟ್ ಅಂತಕ್ಕಂಥದ್ದು ಇಲ್ಲಿ ಇನ್ಫಿನಿಟಿವ್ ಆಗಿರುತ್ತೆ. ಸೊ ಐದನೇ ಪ್ರಶ್ನೆಗೆ ಬಂದುಬಿಟ್ಟು which one of the following word has one syllable ಅಂತಂದರೆ ಬುಕ್. ಇಲ್ಲಿ ಓ ಓ ಅಂತಕ್ಕಂಥ ಎರಡು ಅಕ್ಷರಗಳು, ಓ ಓ ಅಂತಕ್ಕಂಥ ಎರಡು ಓವೆಲ್ಗಳು ಬಂದಿದ್ರೂ ಸಹಿತ ಅದು ಒಂದು ಅಂತ ಕನ್ಸಿಡರ್ ಆಗುತ್ತೆ. ಇನ್ನು ಆರನೇ ಪ್ರಶ್ನೆ ಬಂದುಬಿಟ್ಟು combine the word in column A with its collective word in column B. Time table ಆಗುತ್ತೆ. ಸೊ ಸರಿಯಾದ ಉತ್ತರ time table. Identify the parts of speech of the underline word. ನಾನು ಅಂಡರ್ಲೈನ್ ಮಾಡ್ಕೊಂಡಿರ್ತಕ್ಕಂಥ ವರ್ಡ್ ಗುಡ್, ಗುಡ್ ಅಂತಕ್ಕಂಥದ್ದು ಒಂದು ಅಡ್ಜೆಕ್ಟಿವ್ ಆಗಿದೆ ಅಥವಾ ವಿಶೇಷಣವಾಗಿದೆ.
Write the correct form of the word given in the brackets. ಇಲ್ಲಿ ಡಿಸ್ಟ್ರಿಬ್ಯೂಟ್ ಅಂತ ಆಗಿದೆ, ಅದು distribution programme took place yesterday ಅಂತ ಆಗಬೇಕಾಗತ್ತೆ. ಸೊ ಇದನ್ನು ನಾವು ನಾಮಪದದ ರೂಪಕ್ಕೆ ನಾವು ಅದನ್ನು ವರ್ಗಾವಣೆ ಮಾಡಿದ್ದೇವೆ. Fill in the blanks with the appropriate tense form of the verb in the given in the brackets. Doctor B plus treat a patient in his nursing home when I went to his hospital. ಇಲ್ಲಿ I went to his hospital ಅಂತಕ್ಕಂಥದ್ದು ಇದು ಪಾಸ್ಟ್ ಟೆನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಾಕ್ಯವಿರೋದ್ರಿಂದ ನಾನು ಮೇಲುಗಡೆ ಡಾಕ್ಟರ್ ಅಂತಕ್ಕಂಥದ್ದು ಏಕವಚನ ಅಥವಾ ಹಿ ಅಂತ ಕನ್ಸಿಡರ್ ಆಗುತ್ತೆ. ಆವಾಗ ವಾಸ್ ತೆಗೆದುಕೊಳ್ಬೇಕಾಗತ್ತೆ. ಅದರ ಮುಂದೆ ಟ್ರೀಟ್ ಅನ್ನೋದನ್ನು ಟ್ರೀಟಿಂಗ್ ಮಾಡ್ಕೋಬೇಕಾಗತ್ತೆ. ಇದು ನಿಯಮ ಆಗಿದೆ. ಇನ್ನು ಪ್ರಶ್ನೆ ನಂಬರ್ ಹತ್ತನ್ನು ನೋಡೋಣ. Fill in the blanks with the appropriate preposition ಅಂತ ಹೇಳಿದ್ದಾರೆ. Anagh is very good at spoken English. ಇಲ್ಲಿ ಆ್ಯಟ್ ಅನ್ನೋದು ಸರಿಯಾಗಿರ್ತಕ್ಕಂಥ ಪ್ರಿಪೋಸಿಷನ್ ಆಗಿದೆ. Fill in the blanks using the suitable linker ಅಂತ ಹೇಳಲಾಗಿದೆ. ಇಲ್ಲಿ ಬಟ್ ಅಂತಕ್ಕಂಥ ಸುಟೇಬಲ್ ಲಿಂಕರ್ ಆಗಿದೆ. Fill in the blanks using the correct article ಅಂತ ಹೇಳಲಾಗಿದೆ. One of the most popular foods of all the time is chocolate ಅಂತ ಹೇಳಲಾಗಿದೆ. Use the book as a verb in the sentence. I booked a ticket ಅನ್ನೋದು ಇಲ್ಲಿ ಬುಕ್ ಅಂತಕ್ಕಂಥದ್ದು ಏನಾಗಿದೆ ಅಂತಂದರೆ ವರ್ಬ್ ಆಗಿ ಕೆಲಸ ಮಾಡಿದೆ. So change into passive voice. Football was played by Arman. ಇಲ್ಲಿ ಅರ್ಮಾನ್ ಪ್ಲೇಡ್ ಫುಟ್ಬಾಲ್ ಅಂತಕ್ಕಂಥದ್ದು ಸಿಂಪಲ್ ಪಾಸ್ಟ್ ಟೆನ್ಸಲ್ಲಿದ್ದು ಅದನ್ನು ನಾವು ಬದಲಾವಣೆ ಮಾಡ್ಕೋಬೇಕಾದ್ರೆ ಅದನ್ನು ಈ ರೀತಿ ಬದಲಾವಣೆ ಫುಟ್ಬಾಲ್ನ ಮೊದಲು ತೆಗೆದುಕೊಳ್ಬೇಕು. ಆಮೇಲೆ ಫುಟ್ಬಾಲ್ ಅಂತಕ್ಕಂಥದ್ದು ಏಕವಚನ ಇರೋದ್ರಿಂದ ಅದಕ್ಕೆ ನಾವು ವಾಸ್ತನ ಬಳಸ್ತಾ ಇದ್ದೇವೆ. ಮುಂದೆ ಪ್ಲೇಡ್ ಬೈ ಅರ್ಮಾನ್ ಅಂತ ಬರಿಬೇಕು. ಇನ್ನು ಚೇಂಜ್ ಇಂಟು ಕಾಂಪಾರೇಟಿವ್ ಡಿಗ್ರಿ ಅಂತ ಹೇಳಲಾಗಿದೆ. Ashlesha is the most kind hearted gentleman in the village. Ashlesh is more kind hearted gentleman in the village. Next ಬಂದುಬಿಟ್ಟು ಇಲ್ಲಿ ಏನು ಕೇಳಲಾಗಿದೆ, read the conversation and change underline sentence into reported speech ಅಂತ ಹೇಳಲಾಗಿದೆ. ಸೊ ಇದನ್ನು ನೋಡ್ಕೊಂಬಿಡಿ. ಈ ರಿಪೋರ್ಟೆಡ್ ಸ್ಪೀಚ್ ಹೇಗೆ ಬಂದಿದೆ ಅಂತಂದರೆ, Sachin replied Mahesh that he was going to bring his children from their school. ಇನ್ನು ಬಂದಿರತಕ್ಕಂಥದ್ದು the following sentence has two errors ಅಂತ ಹೇಳಲಾಗಿದೆ. ಮೊದಲನೇ ಎರರ್ಸ್ ಯಾವುದು ಅಂದರೆ ಈಗರ್ಲಿ ಅಂತ ಬರುತ್ತೆ. ಎರಡನೇದು whole, W H O L E ಅಂತ ಬರುತ್ತೆ. ಇನ್ನುಳಿದ ಪ್ರಶ್ನೆ ಉತ್ತರಗಳನ್ನು ಇಲ್ಲಿ ಕೇಳಲಾಗಿದೆ. ನಾವು ನೇರವಾಗಿ ಆರ್ ಸಿಗೆ ಹೋಗೋಣ, ಆರ್ ಸಿಯನ್ನು ಚರ್ಚೆ ಮಾಡ್ತಾ ಬರೋಣ. ಸೊ ಸ್ನೇಹಿತರೆ, ಮೊದಲಿಗೆ ಆರ್ ಸಿ ನೋಡ್ತಾ ಇದ್ದೇವೆ. Answer the following question in five to six sentences ಅಂತಿದೆ. ಆಮೇಲೆ ಇಲ್ಲಿ take the girl to Airoli, there is a girl by the tracks ಅಂತಕ್ಕಂಥ ಒಂದು ಅಧ್ಯಾಯದಿಂದ ಆಯ್ದುಕೊಳ್ಳಲಾಗಿದೆ. Who is the speaker ಅಂತಂದರೆ ಅ ಕಾಫ್. ಅ ಕಾಫ್ ಅಂದರೆ ಒಬ್ಬ ಪೊಲೀಸ್ ಮ್ಯಾನ್ ಅಂತ ಹೇಳ್ಬೋದು, ಅಥವಾ ಒಬ್ಬ ಸಂಚಾರಿ ಪೊಲೀಸ್ ಅಂತ ಹೇಳ್ತಾರೆ.
ಅಥವಾ ಟ್ರಾಫಿಕ್ ಪೊಲೀಸ್ ಅಂತ ಹೇಳಬಹುದು. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ who is the speaker ಅಂದಾಗ ಕಾಪ್ ಅಂತ ಕರೀತೇವೆ ಅಥವಾ ಟ್ರಾಫಿಕ್ ಪೊಲೀಸ್ ಅಂತ ನೀವು ಹೇಳ್ಬೋದು. Who does the girl refers to ಅಂತಂದರೆ Romeo Roma Talreja. Why does the speaker say so ಅಂತಂದರೆ because it is near to that hospital. A walk in the park might make you feel better. Who made the statement? Aunt Sushila. Who was it said to? Smita. And uh, why did speaker say so? Because Smita was sad for her brother. Captain. Next, uh, Captain, be careful. Sometimes they are desperate. Who is the speaker? Pepe. Who is the captain here? Columbus. Why were they desperate? Because they drank. We were crowded in the cabin. Who does we refers to? Sailors. Why were they crowded in the cabin? Because there was terrible storm. What do you mean by a cabin? A small coach. So next we go to see the next one. Uh, ಇಲ್ಲಿ read the following passage and answer the questions that follow ಅಂತ ಕೇಳಲಾಗಿದೆ. ಇಲ್ಲಿ ಮೊದಲನೇ ಉತ್ತರವನ್ನು ಇಲ್ಲಿ ನೋಡಿದ್ವಿ, ಇನ್ನು ಎರಡನೇ ಉತ್ತರ ಇಲ್ಲಿದೆ ವಿದ್ಯಾರ್ಥಿಗಳೇ. ಎರಡನೇ ಉತ್ತರವನ್ನು ಇಲ್ಲಿ ಕೊಡಲಾಗಿದೆ. ಸೊ ಈ ಪ್ರಶ್ನೆ ಪತ್ರಿಕೆ ತುಂಬ ಈಸಿಯಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ. ಸೊ ಇದನ್ನು ಯಾರು ಚೆನ್ನಾಗಿ ಸಾಲ್ವ್ ಮಾಡಿದ್ದೀರಾ ಅವರು ಒಂದು ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ತುಂಬ ಉತ್ತಮವಾದ ಅಂಕಗಳನ್ನ ಪಡ್ಕೊಳ್ತೀರಿ ಅಂತಕ್ಕಂಥ ಒಂದು ಭರವಸೆ ಈ ಒಂದು ಪ್ರಶ್ನೆ ಪತ್ರಿಕೆ ಕೊಡುತ್ತೆ. ಧನ್ಯವಾದಗಳು.